ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸಿದ್ದರಾಮಯ್ಯ ಸರ್ಕಾರ ವಿಫಲ ಸರ್ಕಾರ, ಕೆಲಸಕ್ಕೆ ಬಾರದ ಸರ್ಕಾರ ಅನ್ನೋದಕ್ಕೆ ಅಂಕಿಅಂಶಗಳು ಹೊರಗೆ ಬರ್ತಾ ಇವೆ. ಅಂಥದ್ದೊಂದು ವರದಿ ಈಗ ಬಹಿರಂಗ ಆಗ್ತಾ ಇದೆ. ಪದೇ ಪದೇ ಮಾತನ್ನು ತಪ್ಪೋಕೆ ನಾನು ಮೋದಿ ಅಲ್ಲ ಅಂತಿದ್ದ ಸಿದ್ದರಾಮಯ್ಯ, ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಿದ್ದ ಸಿದ್ದರಾಮಯ್ಯ, ಹೇಳಿದ್ದೆಲ್ಲವನ್ನ ಮಾಡೇ ಬಿಟ್ಟಿದ್ದೀವಿ ಅಂತ ಬೊಗಳೆಯನ್ನ ಬಿಡ್ತಾ ಇದ್ದ ಸಿದ್ದರಾಮಯ್ಯ ಅವರು ಅಸಲಿಗೆ ಮಾಡಿರೋದೇನೋ ಅನ್ನೋದು ಈಗ ಬಟಾ ಬಯಲಾಗ್ತಾ ಇದೆ. ಇದು ಸರ್ಕಾರದ ಅಸಲಿಯತ್ತನ್ನ ರಾಜ್ಯದ ಜನರ ಮುಂದೆ ಬಿಚ್ಚಿಡ್ತಾ ಇದೆ. ಜೊತೆಗೆ ಸಿದ್ದು ಸರ್ಕಾರ ಜನರಿಗೆ ಏನೆಲ್ಲ ಮೋಸವನ್ನ ಮಾಡಿ ರೈತರ ವಿರುದ್ಧವಾಗಿ ಏನೆಲ್ಲ ಮಾಡ್ತಾ ಇದೆ, ರಾಜ್ಯದ ಜನರಿಗೆ ಅದೆಷ್ಟು ಅನ್ಯಾಯವನ್ನ ಮಾಡಿದ್ದಾರೆ ಅನ್ನೋದನ್ನ ಈ ವರದಿ ತೆರೆದು ಇಡ್ತಾ ಇದೆ. ಹಾಗಾದ್ರೆ ಸಿದ್ದು ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷದಲ್ಲಿ ಏನೆಲ್ಲ ಮಾಡಿದೆ, ಜನರಿಗೆ ಅದೆಷ್ಟು ಮೋಸವನ್ನ ಮಾಡಿದೆ ಅನ್ನೋದನ್ನ ದಾಖಲೆ ಸಮೇತ ಈ ವರದಿ ಬಟಾ ಬಯಲು ಮಾಡ್ತಾ ಇದೆ. ರಾಜ್ಯದ ಜನರಿಗೆ ಸಿದ್ದು ಸರ್ಕಾರದ ಶಾಕಿಂಗ್ ಸುದ್ದಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನು ಕಲಿಯಿರಿ, ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. ಮೂರು ದಿನಗಳ ಆಫ್ಲೈನ್, ಐದು ದಿನಗಳ ಆನ್ಲೈನ್, ಜೊತೆಗೆ ನಲವತ್ತೈದು ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ ಏಳು, ಎಂಟು ಮತ್ತು ಒಂಬತ್ತರಂದು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಗೆಳೆಯರೇ, ಇದನ್ನು ಹೇಳೋದಕ್ಕೆ ಮುಂಚೆ ಉತ್ತರನ ಪೌರುಷ ಒಲೆಯ ಮುಂದೆ ಅಂತ ಒಂದು ಗಾದೆ ಇದೆಯಲ್ಲ, ಅದು ನೆನಪಾಗ್ಬಿಡುತ್ತೆ. ಅದು ಯಾಕೆ ಅಂತ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋ ಪೂರ್ತಿ ನೋಡಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನುಡಿದಂತೆ ನಡೆದಿದ್ದೇವೆ, ನಾನು ಮಾತನ್ನ ತಪ್ಪೋಕೆ ಪ್ರಧಾನಿ ಮೋದಿ ಅಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಅದನ್ನ ಹೇಳೋದು ನೋಡಿ ಯಾರೇ ಆದ್ರೂ ಒಂದು ಕ್ಷಣ ಏನಪ್ಪ ಈ ಸಿದ್ದರಾಮಯ್ಯ ಅವರು ಹೇಳಿದ್ದೆಲ್ಲವನ್ನ ಮಾಡಿರ್ಬೇಕು, ಮೋದಿ ಹೇಳಿದ್ದು ಯಾವುದು ಮಾಡೇ ಇಲ್ಲ ಅಂದುಕೊಳ್ತಾ ಇರ್ತಾರೆ. ಅದರಲ್ಲೂ ವರ್ಷಕ್ಕೆ ಒಂದು ಸಲ ನಮ್ಮ ಸರ್ಕಾರ ಸಾಧನೆಯನ್ನ ಮಾಡಿದೆ ಅಂತ ಸಾಧನಾ ಸಮಾವೇಶ ಅಂತ ಒಂದು ಸಮಾವೇಶವನ್ನ ಕೂಡ ಮಾಡಿಕೊಳ್ತಾರೆ. ಅದಕ್ಕೆ ನಮ್ಮ ಜನರ ತೆರಿಗೆ ಹಣವನ್ನೇ ಖರ್ಚು ಕೂಡ ಮಾಡ್ತಾರೆ. ಅಲ್ಲಿ ರಾಜ್ಯದ ಎಲ್ಲ ಮಂತ್ರಿ ಮಹಾಶಯರು ಇರ್ತಾರೆ, ಶಾಸಕರು ಇರ್ತಾರೆ. ಆದರೆ ಅದೇನು ಸಾಧನೆ ಮಾಡಿದ್ದಾರೆ ಅನ್ನೋದು ಅದರ ಅಸಲಿಯತ್ತನ್ನು ಹುಡುಕಿ ಹೊರಟವರಿಗೆ ಮಾತ್ರ ಗೊತ್ತಿರುತ್ತೆ. ಅಲ್ಲಿ ಯಾವ ಸಾಧನೆಯನ್ನು ಸಿದ್ದು ಸರ್ಕಾರ ಮಾಡಿರಲ್ಲ. ಅದರ ಬದಲಾಗಿ ಜನರಿಗೆ ಒಂದಷ್ಟು ಹೆಚ್ಚುವರಿ ತೆರಿಗೆಯನ್ನು ಹಾಕಿ ರಾಜ್ಯ ಸರ್ಕಾರ ವಿಧಿಸಿ ರೋದನೆ ಕೊಡ್ತಾ ಇದೆ. ಜೊತೆಗೆ ರಸ್ತೆಗಳಲ್ಲಿ ಓಡಾಡೋಕ್ಕೆ ಆಗ್ತಾ ಇಲ್ಲ. ಎಲ್ಲಿ ನೋಡಿದ್ರೂ ರಸ್ತೆಗಳೇ ಇಲ್ಲ, ಬರೀ ಗುಂಡಿಗಳೇ ಇವೆ. ಯಾವುದೇ ಅಭಿವೃದ್ಧಿ ನೋಡಿದ್ರೂ ಶೂನ್ಯ.
ಹಾಳಾಗಿ ಹೋಗ್ಲಿ, ಮೂಲಭೂತ ಸೌಕರ್ಯ ಆದರೂ ನಮ್ಮ ಜನರಿಗೆ ಸರ್ಕಾರದಿಂದ ಸಿಕ್ಕಿದೆಯಾ ಅಂತ ನೋಡಿದ್ರೆ ಅದನ್ನು ಕೊಡೋ ತಾಕತ್ತು ಕೂಡ ಇಲ್ಲ. ಆದ್ರಿಂದ ಜನರಿಗೆ ವೇದನೆ ಆಗ್ತಾ ಇದೆ. ಅದನ್ನ ಯಾರ ಬಳಿ ಹೇಳ್ಕೊಳ್ಳೋದು ಅಂತ ಜನರು ಕೂಡ ಒದ್ದಾಡ್ತಾ ಇದ್ದಾರೆ. ಇನ್ನು ಸರ್ಕಾರದಲ್ಲಿರೋ ಮಂತ್ರಿಗಳಂತೂ ಅಬ್ಬಾಬಾಬಾಬಾ ನೋಡ್ಬೇಕು, ಅವರೇನೋ ಮೇಲಿಂದ ಬಂದವರಂತೆ ಆಡ್ತಾ ಇದ್ದಾರೆ. ಕೆಲಸ ಮಾಡೋಕೆ ತಾಕತ್ತಿಲ್ಲದೆ ಇದ್ರು ಅವರೆಲ್ಲ ನೇರವಾಗಿ ಮಾತಾಡೋದು ಪ್ರಧಾನಿ ಮೋದಿ ಅವರ ಬಗ್ಗೆ. ಇರ್ಲಿ ಬಿಡಿ, ಅವರವರ ರಾಜಕೀಯ ಮೈಲೇಜ್ ಜಾಸ್ತಿ ಮಾಡ್ಕೊಳ್ಳೋಕೆ ಇನ್ನೇನು rahul gandhi ಬಗ್ಗೆ ಮಾತಾಡಿದ್ರೆ ಆಗತ್ತೆ, ಅದಕ್ಕಾಗಿ ಮೋದಿ ಹೆಸರನ್ನ ಬಳಕೆ ಮಾಡಿಕೊಳ್ಳೋಕೆ ಹೋಗ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿರೋ ಮಂತ್ರಿಗಳಾಗ್ಲಿ ಶಾಸಕರಿಗಾಗ್ಲಿ ಆ ಯೋಗ್ಯತೆ ಇದೆಯಾ ಅಂತ ನೋಡಿದ್ರೆ ಅದು ಖಂಡಿತ ಇಲ್ಲ. ಅಂಥದ್ದೊಂದು ವರದಿಯನ್ನ ಸಿವಿಕ್ ಸಂಘಟನೆ ಬಿಚ್ಚಿಡ್ತಾ ಇದೆ. ಇಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಾಗ congress ಸರ್ಕಾರ ಕೊಟ್ಟಿದ್ದ ನೂರ ಮೂವತ್ತ ನಾಲ್ಕು ಭರವಸೆಗಳಲ್ಲಿ ನುಡಿದಂತೆ ನಡೀತಾ ಇರೋ ಸಿದ್ದು ಸರ್ಕಾರ ಈಡೇರಿಸಿರೋದು ಕೇವಲ ಒಂಬತ್ತು ಭರವಸೆಗಳನ್ನ ಮಾತ್ರ. ಆ ಒಂಬತ್ತರಲ್ಲಿ ಐದು ಭರವಸೆ ಅಂದ್ರೆ ಅದು ಪಂಚ ಗ್ಯಾರಂಟಿಗಳು. ಅದು ಅದ್ಯಾವಾಗ ಬರುತ್ತವೆ ಯಾವಾಗ ಬರಲ್ಲ ಅನ್ನೋದು ತಗೊಳ್ಳೋರಿಗೂ ಕೂಡ ಗೊತ್ತಿಲ್ಲ. ಬಂದಾಗಲೇ ಅವೆಲ್ಲ ಗ್ಯಾರಂಟಿ ಅಷ್ಟೇ. ಅವುಗಳನ್ನು ಹೊರತುಪಡಿಸಿದ್ರೆ ನೂರ ಇಪ್ಪತ್ತೊಂಬತ್ತು ಭರವಸೆಗಳಲ್ಲಿ ಕೇವಲ ನಾಲ್ಕನ್ನು ಮಾತ್ರ ಸಿದ್ದು ಸರ್ಕಾರ ಈಡೇರಿಸಿದೆ ಅನ್ನೋ ಶಾಕಿಂಗ್ ವರದಿ ಹೊರಗೆ ಬರ್ತಾ ಇದೆ. ಅದರಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಅದೇನೆಲ್ಲ ಮಾಡ್ತೀವಿ ಅಂತ ಹೇಳಿದ್ರು, ಈಗ ರಾಜ್ಯ ಸರ್ಕಾರ ಮಾಡಿರೋದೆಷ್ಟು, ಮಾಡದೆ ನಿದ್ರೆ ಮಾಡ್ತಾ ಇರೋದೆಷ್ಟು ಅನ್ನೋದನ್ನ ತೆಗೆದು ಬಿಚ್ಚಿಡ್ತಾ ಇದೆ. ಇದನ್ನ ನಿವೃತ್ತ I A S ಅಧಿಕಾರಿ ಮತ್ತು ಸಿವಿಕ್ ಸಂಘಟನೆಯ ಟ್ರಸ್ಟಿ ಟಿ ಆರ್ ರಘುನಂದನ್ ಅವರು ಶುಕ್ರವಾರ ಆಯೋಜನೆಯನ್ನ ಮಾಡಿದ್ದ ಕಾರ್ಯಕ್ರಮವೊಂದರಲ್ಲಿ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಮೊದಲಿಗೆ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ಹೊರತುಪಡಿಸಿ ಇನ್ನು ನಾಲ್ಕು ಯಾವುವು ಅಂತ ನೋಡಿದ್ರೆ, ಮೊದಲನೆಯದ್ದು ಶಾಲಾ ಪಠ್ಯಕ್ರಮ ಬದಲಾವಣೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ, ಮೆಟ್ರೋ ಮತ್ತು ಬಸ್ ನಿಲ್ದಾಣಗಳಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳ ಸ್ಥಾಪನೆ, ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಕಲ್ಯಾಣ ಮಂಡಳಿ ಸ್ಥಾಪನೆ. ಇಷ್ಟನ್ನ ಬಿಟ್ಟು ಬೇರೆ ಏನು ಮಾಡಿಲ್ಲ ಅನ್ನೋದನ್ನ ವರದಿ ಹೇಳ್ತಾ ಇದೆ. ಅಲ್ಲಿಗೆ ಸಿದ್ದರಾಮಯ್ಯ ಸರ್ಕಾರದ ಭರವಸೆಗಳೆಲ್ಲ ಬೋಗಸ್ ಅನ್ನೋದು ಬಹಿರಂಗ ಆಗ್ತಾ ಇದೆ. ಕೊಟ್ಟ ಮಾತನ್ನ ತಪ್ಪೋಕೆ ಮೋದಿ ಅಲ್ಲ ಅಂದಿದ್ದು ನಿಜ. ಅದನ್ನ ನಾವುಗಳೇ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಕೇಂದ್ರದಲ್ಲಿ ಮೋದಿ ಕೊಟ್ಟಿರೋ ಭರವಸೆಗಳಲ್ಲಿ ಬಹುತೇಕ ಎಲ್ಲವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಸುಮಾರು ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಎಲ್ಲವನ್ನ ಈಡೇರಿಸ್ತಾ ಇದ್ದಾರೆ. ಆದ್ರೆ ಅಲ್ಲಿ ಅವರು ಐದರಿಂದ ಹತ್ತು ಪರ್ಸೆಂಟ್ ಈಡೇರಿಸೋಕೆ ವಿಫಲ ಆದ್ರೆ, ನಾನು ಇದರಿಂದ ಹತ್ತು ಪರ್ಸೆಂಟ್ ಭರವಸೆಗಳನ್ನ ಈಡೇರಿಸಲ್ಲ, ಹಾಗೆ ಮಾಡೋಕೆ ನಾನು ಮೋದಿ ಅಲ್ಲ ಅನ್ನೋದು ಸಿದ್ದರಾಮಯ್ಯ ಅವರ ಮಾತಿನ ಮರ್ಮ. ಆದರೂ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ಮೆಟ್ರೋ ಎರಡು, ಎರಡು ಎ, ಎರಡು ಬಿ ಹಂತಗಳನ್ನು ಪೂರ್ಣಗೊಳಿಸಿ ಬಿಡ್ತೀವಿ ಅನ್ನೋದನ್ನ congress ಸರ್ಕಾರ ಹೇಳ್ಕೊಂಡಿತ್ತು. ಅದು ಅವರೇ ಹೇಳಿಕೊಂಡಿದ್ದ ಸಮಯದಲ್ಲಿ ಕಾಮಗಾರಿ ಪೂರ್ಣಗೊಳಿಸೋಕೆ ವಿಫಲ ಆಗಿದೆ ಈ ಸರ್ಕಾರ. ಇನ್ನು ಅರವತ್ತೆರಡು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇವೆ, ಅವುಗಳನ್ನು ನೇಮಕಾತಿಯನ್ನ ಮಾಡಿಬಿಡ್ತೀವಿ ಅನ್ನೋದನ್ನ ಹೇಳಿದ್ರು. ಅಲ್ಲಿ ಯಾವುದೇ ನೇಮಕಾತಿಯಾಗಿಲ್ಲ.
ಆಗ್ತಾನೂ ಇಲ್ಲ. ಜೊತೆಗೆ ಶಿಕ್ಷಕರ ನೇಮಕಾತಿ ಮಾತ್ರ ಅಲ್ಲ, ಯುವಕರಿಗೆ ಯಾವುದೇ ಉದ್ಯೋಗಾವಕಾಶ ಸಿಗ್ತಾ ಇಲ್ಲ. ಅಂತಹ ದೊಡ್ಡ ಸಮಸ್ಯೆಗಳು ತುಂಬಿ ತುಳುಕ್ತಾ ಇವೆ. ಅದರಲ್ಲೂ ಸುಮಾರು ಐವತ್ತು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗೆ ಪ್ರತಿ ವರ್ಷ ಎತ್ತಿ ಇಡಲಾಗುತ್ತೆ ಅನ್ನೋದನ್ನು ಸಿದ್ದು ಸರ್ಕಾರ ಹೇಳ್ಕೊಂಡಿತ್ತು. ಆದರೆ ಅದೇ ಗ್ಯಾರಂಟಿ ಯೋಜನೆಯನ್ನು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಅದು ಬಂದಾಗ ಬರುತ್ತೆ, ಹೋದಾಗ ಹೋಗುತ್ತೆ. ಅದು ಮೂರು ತಿಂಗಳಿಗೆ ಒಂದು ಸಲ ಬರುತ್ತೋ ಆರು ತಿಂಗಳಿಗೆ ಒಂದು ಸಲ ಬರುತ್ತೋ ಯಾವನಿಗೂ ಗೊತ್ತಿಲ್ಲ. ಏನು ಮಾಡೋದು, ಕೊಡ್ತಾ ಇಲ್ಲ ಅನ್ನೋದಕ್ಕಿಂತ ಅಷ್ಟಾದರೂ ಕೊಡ್ತಾ ಇದ್ದಾರಲ್ಲ ಅಂತ ಮತವನ್ನು ಹಾಕಿದವರು ಸಮಾಧಾನ ಮಾಡಿಕೊಳ್ಳೋಣ ಅಂದರೆ ಸರ್ಕಾರ ಅಪಾಯಕಾರಿ ಪರಿಸ್ಥಿತಿಯಲ್ಲಿದೆ ಅನ್ನೋದನ್ನು ಈ ವರದಿ ಬಹಿರಂಗಪಡಿಸ್ತಾ ಇದೆ. ಈ ಹಿಂದೆ ಸಿ ಎ ಜಿ ರಿಪೋರ್ಟ್ ಕೂಡ karnataka ದ ಆರ್ಥಿಕತೆ ಮತ್ತು karnataka ದ ಭವಿಷ್ಯವನ್ನ ಅಪಾಯಕಾರಿ ಹಂತಕ್ಕೆ ಬಿಟ್ಟಿ ಭಾಗ್ಯಗಳು ತೆಗೆದುಕೊಂಡು ಹೋಗಿ ನಿಲ್ಲಿಸುತ್ತವೆ ಅನ್ನೋದನ್ನು ಹೇಳಿತ್ತು. ಇಲ್ಲೂ ಅದನ್ನೇ ಹೇಳಲಾಗ್ತಾ ಇದೆ. ರಾಜ್ಯದಲ್ಲಿ ಅಪಾಯಕಾರಿ ವ್ಯವಹಾರಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಆದಾಯದ ಕೊರತೆಯನ್ನ ರಾಜ್ಯ ಎದುರಿಸ್ತಾ ಇದೆ. ಏಳು ಕ್ಷೇತ್ರಗಳಲ್ಲಿ ಒಟ್ಟು ನೂರ ಇಪ್ಪತ್ತೊಂಬತ್ತು ಭರವಸೆಗಳಲ್ಲಿ ಕೇವಲ ನಾಲ್ಕನ್ನ ಮಾತ್ರ ಈಡೇರಿಸಿರೋದು, ಅವುಗಳು ಕೂಡ ಯಾವುದೇ ದೊಡ್ಡ ಮೊತ್ತದ ಹಣವನ್ನ ಹೂಡಿಕೆ ಮಾಡಿ ಮಾಡಿರೋದಲ್ಲ ಅನ್ನೋದು ಜನರನ್ನ ತಲೆ ಕೆರೆದುಕೊಳ್ಳೋ ಹಾಗೆ ಮಾಡ್ತಾ ಇದೆ. ಹಾಗಂತ ಅದನ್ನಾದ್ರೂ ಪೂರ್ತಿ ಮಾಡಿದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಸದ್ಯಕ್ಕೆ ಆಗ್ತಾ ಇದೆ ಅಂತ ಇರಬಹುದು ಅಷ್ಟೇ. ಇನ್ನು ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳಲ್ಲಿ ಅನಿರ್ದಿಷ್ಟ ಅವಧಿ ಆಗಿರೋದ್ರಿಂದ ಹತ್ತೊಂಬತ್ತು ಸಾವಿರ ಕೋಟಿ ಅನುದಾನವನ್ನು ಸ್ಥಗಿತಗೊಳಿಸಲಾಗಿದೆ. ಇದರಿಂದ ಗ್ರಾಮ ಪಂಚಾಯಿತಿಗಳು ಸಂಕಷ್ಟದಲ್ಲಿವೆ. ಅಧಿಕಾರಶಾಹಿ ಅನುಮತಿ ಇಲ್ಲದೆ ಯಾವುದೇ ಹಣವನ್ನು ಖರ್ಚು ಮಾಡೋಕೆ ಆಗಲ್ಲ. ಅಲ್ಲಿಗೆ ರಾಜ್ಯದ ಯಾವುದೇ ಗ್ರಾಮಗಳು ಸದ್ಯಕ್ಕೆ ಉದ್ಧಾರ ಆಗಲ್ಲ ಅಂತ ಆಯ್ತು. ಇನ್ನು ಕೆ I A D B ಅಂತಹ ಇನ್ನು ಉಳಿದ ರಾಜ್ಯ ಸಂಸ್ಥೆಗಳಿಂದ ಬಾಕಿ ಹಣವನ್ನು ನಿರಾಕರಣೆ ಮಾಡಲಾಗಿದೆ. ಹಾಗಾದ್ರೆ ರಾಜ್ಯ ಅದೇಗೆ ಅಭಿವೃದ್ಧಿ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಅಲ್ಲಿಗೆ ಸಿದ್ದು ಸರ್ಕಾರ ಗ್ರಾಮದಿಂದ ರಾಜ್ಯ ಮಟ್ಟದವರೆಗೂ ಅಭಿವೃದ್ಧಿಯನ್ನ ಅದೆಷ್ಟರ ಮಟ್ಟಿಗೆ ಮಾಡ್ತಾ ಇದೆ. ಅವುಗಳೇನೋ ಆಗಿಲ್ಲ ಅಂದ್ರೆ ಮೂಲಭೂತ ಮತ್ತು ನಿರ್ಣಾಯಕ ಕಾರ್ಯಾಚರಣೆಗಳು ವೈಫಲ್ಯವನ್ನ ಕಂಡಿವೆ. ಇದು ಅಗತ್ಯವಾದ ಗ್ರಾಮೀಣ ಯೋಜನೆಗಳಿಗೆ ಸ್ಟ್ರೋಕ್ ಹೊಡೆದ ಹಾಗೆ ಮಾಡಿದೆ. ಕಾರ್ಮಿಕರ ಪಾವತಿಗಳನ್ನ ವಿಳಂಬ ಮಾಡ್ತಾ ಇದೆ. ಅಂದ್ರೆ ಸರ್ಕಾರದ ಯಾವುದೇ ಕಾರ್ಮಿಕರಿಗೆ ಆದರೂ ಸರಿಯಾದ ಸಮಯಕ್ಕೆ ಸಂಬಳವನ್ನು ಸಿದ್ದು ಸರ್ಕಾರ ಕೊಡ್ತಾ ಇಲ್ಲ. ಇನ್ನು ಗಣಿಗಾರಿಕೆ, ಅರಣ್ಯ, ಪರಿಸರ ಸಂರಕ್ಷಣೆಯಲ್ಲಿ ಒಟ್ಟು ಎಂಟು ಭರವಸೆಗಳನ್ನು ಕೊಡಲಾಗಿತ್ತು. ಅವುಗಳಲ್ಲಿ ಹೇಳೋದಕ್ಕಾದರೂ ಒಂದನ್ನು ಈಡೇರಿಸಿಲ್ಲ. ಇದರಲ್ಲಿ ನಾಲ್ಕು ಭರವಸೆಗಳು ಪ್ರಗತಿಯಲ್ಲಿವೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಆದರೆ ಯಾವಾಗ ಮುಗಿಯುತ್ತವೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಇನ್ನುಳಿದ ನಾಲ್ಕು ಭರವಸೆಗಳು ಆರಂಭನೇ ಆಗಿಲ್ಲ. ಇನ್ನು ಕನ್ನಡ ಮಾತಾಡೋಕ್ಕೆ ಬಾರದ ಶಿಕ್ಷಣ ಮಂತ್ರಿ ಆಗಿರೋ ಮಧು ಬಂಗಾರಪ್ಪ ಅವರ ಶಿಕ್ಷಣ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಭರವಸೆಗಳನ್ನು ಕೊಡಲಾಗಿತ್ತು. ಅವುಗಳಲ್ಲಿ ಕೇವಲ ಒಂದನ್ನು ಮಾತ್ರ ನುಡಿದಂತೆ ನಡೆಯುವ ಸಿದ್ದರಾಮಯ್ಯ ಅವರು ಈಡೇರಿಸಿದ್ದಾರೆ. ಎಂಟು ಭರವಸೆಗಳು ಪ್ರಗತಿಯಲ್ಲಿವೆ. ಹನ್ನೆರಡು ಭರವಸೆಗಳು ಚಾಲನೆಯನ್ನೇ ಪಡ್ಕೊಂಡಿಲ್ಲ. ನಮ್ಮ ಜನರಿಗೆ ಮುಖ್ಯವಾಗಿ ಬೇಕಾಗಿರೋದು ಆರೋಗ್ಯ. ಆ ಆರೋಗ್ಯದಲ್ಲಿ ಒಟ್ಟು ಹದಿನಾಲ್ಕು ಭರವಸೆಗಳನ್ನು ಕೊಡಲಾಗಿತ್ತು. ಅದರಲ್ಲಿ ಒಂದನ್ನು ಈಡೇರಿಸೋಕೆ ಆಗಿಲ್ಲ. ಐದು ಭರವಸೆಗಳು ಸದ್ಯಕ್ಕೆ ಪ್ರಗತಿಯಲ್ಲಿವೆ. ಒಂಬತ್ತು ಭರವಸೆಗಳಿಗೆ ಚಾಲನೆ ಕೂಡ ಇನ್ನೂ ಸಿಕ್ಕಿಲ್ಲ.
ಆದರೂ ನಮ್ಮ ರಾಜ್ಯದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಎಲ್ಲವನ್ನ ನಾವೇ ಕೊಡ್ತಾ ಇದ್ದೀವಿ, ಎಲ್ಲವನ್ನ ನಾವೇ ಮಾಡಿಬಿಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಇದು ನಮ್ಮ ಕರ್ಮ. ಅಲ್ಲಿಗೆ ಜನರ ಜೀವದ ಜೊತೆ ಸಿದ್ದು ಸರ್ಕಾರ ಅದೆಷ್ಟು ಆಟ ಆಡ್ತಾ ಇದೆ, ಸಿದ್ದು ಸರ್ಕಾರಕ್ಕೆ ಜನರ ಜೀವದ ಮೇಲೆ ಅದೆಷ್ಟು ಕಾಳಜಿ ಇದೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಅಲ್ವೇ ಈ ರಾಜಕಾರಣಿಗಳು ಮಾತಾಡಿದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗಿ ಮಲಗಿಕೊಳ್ಳೋದು. ಈಗ ಬೆಂಗಳೂರಿಗೆ ಬಂದ್ಬಿಡೋಣ. ಬೆಂಗಳೂರಿಗೆ ಸೇರಿದ ಹಾಗೆ ನಲವತ್ತಾರು ಭರವಸೆಗಳನ್ನ ಸಿದ್ದು ಸರ್ಕಾರ ಕೊಟ್ಟಿತ್ತು. ಅದರಲ್ಲಿ ಕೇವಲ ಎರಡನ್ನ ಮಾತ್ರ ಈಡೇರಿಸಲಾಗಿದೆ. ಹತ್ತೊಂಬತ್ತು ಪ್ರಗತಿಯಲ್ಲಿವೆ. ಇಪ್ಪತ್ನಾಲ್ಕು ಭರವಸೆಗಳನ್ನ ಪ್ರಾರಂಭ ಕೂಡ ಮಾಡಿಲ್ಲ, ಅಂದ್ರೆ ವಿಫಲ ಆಗಿದೆ. ಅದರಲ್ಲಿ ನಗರಾಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಭರವಸೆಗಳನ್ನು ಕೊಡಲಾಗಿತ್ತು. ಅದರಲ್ಲಿ ಇಲ್ಲಿಯವರೆಗೂ ಒಂದನ್ನು ಈಡೇರಿಸಿಲ್ಲ. ಮೂರು ಭರವಸೆಗಳು ಮಾತ್ರ ಪ್ರಗತಿಯಲ್ಲಿವೆ. ಏಳು ಭರವಸೆಗಳಿಗೆ ಇನ್ನೂ ಚಾಲನೆ ಅನ್ನೋದೇ ಸಿಕ್ಕಿಲ್ಲ. ಇಲ್ಲಿ ನಗರಾಭಿವೃದ್ಧಿಯನ್ನ dk Shivakumar ಅವರೇ ನೋಡ್ಕೊಳ್ತಾ ಇರೋದ್ರಿಂದ ಪಾಪ ಅವರನ್ನೇ ಕೇಳಬೇಕು ಅಷ್ಟೇ. ಅವರನ್ನ ಕೇಳಿದ್ರೆ ಗೊತ್ತಲ್ಲ, ಹೋಗ್ರಿ ನಿಮಗೆ ಬಿಟ್ಟಿ ಭಾಗ್ಯ ಕೊಡ್ತಾ ಇರೋದೇ ದೊಡ್ಡ ವಿಷಯ, ದುಡ್ಡೇ ಇಲ್ಲ ಅಂದಾಗ ನಾನೇನು ಮಾಡೋಕ್ಕಾಗುತ್ತೆ ಅಂದ್ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಇನ್ನು ಆಡಳಿತ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಹದಿನಾಲ್ಕು ಭರವಸೆಗಳನ್ನ ಸಿದ್ದು ಸರ್ಕಾರ ಕೊಟ್ಟಿತ್ತು. ಇದರಲ್ಲಾದರೂ ಒಂದನ್ನಾದರೂ ಈಡೇರಿಸಿದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಐದು ಭರವಸೆಗಳು ಪ್ರಗತಿಯಲ್ಲಿವೆ, ಒಂಬತ್ತು ಭರವಸೆಗಳಿಗೆ ಚಾಲನೆಯೇ ಸಿಕ್ಕಿಲ್ಲ. ಮುಂದೆ ಅಸಂಘಟಿತ ಕಾರ್ಮಿಕರು ಮತ್ತು ಇತರೆ ವಿಭಾಗಗಳು ಅಂದರೆ ಬೀದಿ ಬದಿ ವ್ಯಾಪಾರಿಗಳು, ಚಾಲಕರು, ಪೌರ ಕಾರ್ಮಿಕರು ಇವರಿಗೆ ಸಂಬಂಧಪಟ್ಟ ಹಾಗೆ ಹದಿನೈದು ಭರವಸೆಗಳನ್ನು ಕೊಡಲಾಗಿತ್ತು. ಅದರಲ್ಲಾದರೂ ಏನಾದರೂ ಮಾಡಿದ್ದಾರಾ ಅಂದರೆ ಮಾಡಿದ್ದಾರೆ, ಅದು ಕೇವಲ ಒಂದನ್ನು ಮಾತ್ರ. ಇನ್ನುಳಿದ ಆರು ಭರವಸೆಗಳು ಪ್ರಗತಿಯಲ್ಲಿದ್ದರೆ ಎಂಟಕ್ಕೆ ಚಾಲನೆಯೇ ಸಿಕ್ಕಿಲ್ಲ. ಅಲ್ಲಿಗೆ ಒಟ್ಟು ನೂರ ಮೂವತ್ತ್ನಾಲ್ಕು ಭರವಸೆಗಳಲ್ಲಿ ಗ್ಯಾರಂಟಿಗಳು ಸೇರಿ ಒಂಬತ್ತು ಭರವಸೆಗಳನ್ನು ಎರಡೂವರೆ ವರ್ಷದಲ್ಲಿ ಸಿದ್ದು ಸರ್ಕಾರ ಈಡೇರಿಸಿದೆ. ಗ್ರೇಟ್ ಅಲ್ವೇ? ಅದರಲ್ಲೂ ಗ್ಯಾರಂಟಿಗಳನ್ನು ತೆಗೆದು ಹಾಕಿದರೆ ಕೇವಲ ನಾಲ್ಕು ಭರವಸೆಗಳನ್ನು ಮಾತ್ರ ಈಡೇರಿಸಿದೆ ನಮ್ಮ ರಾಜ್ಯದ ಅಯೋಗ್ಯ congress ಸರ್ಕಾರ. ಅಲ್ಲಿಗೆ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ, ಅಭಿವೃದ್ಧಿ ಅನ್ನೋದು ಹಳ್ಳಿಯಿಂದ ಬೆಂಗಳೂರಿನವರೆಗೆ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಆಗಿದೆ ಅನ್ನೋದನ್ನ ಈ ವರದಿ ತೆರೆದು ಇಡ್ತಾ ಇದೆ. ಅಲ್ಲಿಗೆ ಸಿದ್ದರಾಮಯ್ಯ ಅವರ ನುಡಿದಂತೆ ನಡೆಯೋ, ಮೋದಿಯವರ ಹಾಗೆ ನಂಬಿಕೆ ದ್ರೋಹವನ್ನು ಮಾಡಲ್ಲ ಅಂತ ಹೇಳಿಕೊಳ್ಳೋ ಸಿದ್ದು ಸರ್ಕಾರ ಮಾಡಿರೋ ಸಾಧನೆ ಏನು ಅನ್ನೋದನ್ನ ನೀವೇ ಅರ್ಥ ಮಾಡಿಕೊಳ್ಳಿ. ಇನ್ನು ನಮ್ಮ ಜನರ ಪರಿಸ್ಥಿತಿ ಏನು ಅನ್ನೋದನ್ನ ಯೋಚನೆ ಕೂಡ ಮಾಡಿಕೊಳ್ಳಿ. ಇದನ್ನೇ ಶೇಕಡವಾರು ಪ್ರಮಾಣದಲ್ಲಿ ಸರ್ಕಾರದ ಸಾಧನೆ ಏನು ಅನ್ನೋದನ್ನು ನೋಡಿದರೆ, ಅದೆಷ್ಟು ಅನ್ನೋದನ್ನು ನೋಡಿದರೆ ಸಿದ್ದರಾಮಯ್ಯ ಸರ್ಕಾರದ ಸಾಧನೆ ಶೇಕಡ ಮೂರು ಪಾಯಿಂಟ್ ಒಂದರಷ್ಟು ಈಡೇರಿದೆ. ಅಲ್ಲ ರೀ, ಕೊಟ್ಟ ಮಾತನ್ನು ತಪ್ಪೋಕೆ ನಾನು ಮೋದಿ ಅಲ್ಲ ಅಂತಿದ್ದ ಸಿದ್ದರಾಮಯ್ಯ ಗ್ಯಾರಂಟಿ ಜೊತೆ ಎಲ್ಲವನ್ನ ಮಾಡಿದ್ದೀವಿ ಅಂತ ಸಾಧನ ಸಮಾವೇಶವನ್ನ ಜನರ ದುಡ್ಡಲ್ಲಿ ಮಾಡಿಕೊಳ್ಳೋ ಸಿದ್ದು ಸರ್ಕಾರ ಮಾಡಿರೋ ಸಾಧನೆ ಏನು ಅಂದರೆ ಇದು. ಇದೆಲ್ಲದಕ್ಕಿಂತ ಮುಖ್ಯವಾದದ್ದು ಅಂದರೆ ಅರವತ್ತೆರಡು ಸಾವಿರ ಶಿಕ್ಷಕರ ಹುದ್ದೆಗಳು ಭರ್ತಿಯಾಗಿಲ್ಲ. ಅಂದರೆ ಮಕ್ಕಳಿಗೆ ಅದ್ಯಾವ ರೀತಿ ಶಿಕ್ಷಣ ಕೊಡ್ತಾರೆ, ಅದ್ಯಾವ ರೀತಿ ಬಡ ಮಕ್ಕಳನ್ನು ಓದೋ ಹಾಗೆ ಮಾಡ್ತಾರೆ. ನಮ್ಮ ರಾಜ್ಯ ಕೂಡ ಇನ್ನುಳಿದ ಎರಡೂವರೆ ವರ್ಷದಲ್ಲಿ ಕೇಜ್ರಿವಾಲ್ ಸಮಯದಲ್ಲಿ ದೆಹಲಿ ಹೇಗಿತ್ತೋ ಹಾಗೆ ಆದರೂ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ.
ಆದರೂ ಪ್ರಧಾನಿ ಮೋದಿ ಅವರನ್ನ ಉದ್ಯೋಗ ಕೊಡ್ತಾ ಇಲ್ಲ ಅಂತ ಮಾತಾಡೋ ಸಿದ್ದರಾಮಯ್ಯ ಮತ್ತೆ congress ಪಕ್ಷ ರಾಜ್ಯದಲ್ಲಿ ಅರವತ್ತೆರಡು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡದೆ ಉಳಿಸಿಕೊಂಡಿರೋದ್ಯಾಕೆ? ಅಲ್ಲಿಗೆ ಅರವತ್ತೆರಡು ಸಾವಿರ ಜನರಿಗೆ ಉದ್ಯೋಗ ಸಿಗೋದು ಸಿದ್ದರಾಮಯ್ಯ ಮತ್ತು ಅಲ್ಲಿರೋ ಮಂತ್ರಿಗಳಿಗೆ ಇಷ್ಟ ಇಲ್ಲ ಅಂತ ಆಯ್ತು. ಒಟ್ಟಿನಲ್ಲಿ ಅರವತ್ತೆರಡು ಸಾವಿರ ಜನರ ಉದ್ಯೋಗಗಳನ್ನ ಸಿದ್ದು ಸರ್ಕಾರ ಕಿತ್ತುಕೊಂಡ ಹಾಗಾಯ್ತಲ್ವೇ? ಏನೋಪ್ಪ, ಇದೆಲ್ಲ ನಮ್ಮಲ್ಲಿ ಅದೆಷ್ಟು ಜನರಿಗೆ ಅರ್ಥ ಆಗುತ್ತೆ? ಯಾವುದೇ ಒಂದು ರಾಜ್ಯ ಆದರೂ ಶಿಕ್ಷಣದಲ್ಲಿ ರಾಷ್ಟ್ರೀಯ ಸರಾಸರಿಗಿಂತ ಹೆಚ್ಚು ಇರಬೇಕು. ಆದರೆ ನಮ್ಮ ರಾಜ್ಯದಲ್ಲಿ ಅದು ತುಂಬ ಕಡಿಮೆ ಇದೆ. ಅಂದರೆ ಶಿಕ್ಷಣಕ್ಕೆ ಕೇವಲ ಹತ್ತು ಪರ್ಸೆಂಟ್ಗಿಂತ ಕಡಿಮೆ ವೆಚ್ಚವನ್ನು ಮಾಡಲಾಗ್ತಾ ಇದೆ. ಅಲ್ಲಿಗೆ ಶಿಕ್ಷಣಕ್ಕೆ ಒತ್ತನ್ನು ಈ ಸರ್ಕಾರ ಕೊಡ್ತಾ ಇಲ್ಲ ಅಂತ ಆಯಿತು. ಇನ್ನು ರೈತರ ಕೃಷಿ ಕ್ಷೇತ್ರದಲ್ಲಿ ಸರ್ಕಾರದ ದ್ವಂದ್ವತೆಯನ್ನ ಎತ್ತಿ ತೋರಿಸ್ತಾ ಇದೆ. ಅದರಲ್ಲೂ ಭೂ ಕಬಳಿಕೆ ನೀತಿಗಳಿಂದ ರೈತರ ಪ್ರಯತ್ನಗಳನ್ನು ದುರ್ಬಲ ಮಾಡಲಾಗಿದೆ. ಕೈಗಾರಿಕಾ ಯೋಜನೆಗಳಿಗೆ ಅನ್ನೋದನ್ನೇ ಹೇಳಿ ಫಲವತ್ತಾದ ಸಾವಿರದ ಏಳ್ನೂರಕ್ಕೂ ಹೆಚ್ಚು ಎಕರೆ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲಾಗಿದೆ. ಹಾಳಾಗಿ ಹೋಗಲಿ, ಅದಕ್ಕಾದರೂ ಸರಿಯಾದ ಪರಿಹಾರವನ್ನು ಕೊಟ್ಟಿದ್ದಾರಾ ಅಂದರೆ ಅದನ್ನು ಸರ್ಕಾರ ಕೊಟ್ಟಿಲ್ಲ, ಕೊಡೋದಕ್ಕೆ ಇಷ್ಟ ಕೂಡ ಇಲ್ಲ. ಅಲ್ಲಿಗೆ ರೈತ ವಿರೋಧಿ ಸರ್ಕಾರ ಅನ್ನೋದನ್ನ ಸಿವಿಕ್ ರಿಪೋರ್ಟ್ ಹೇಳ್ತಾ ಇದೆ. ಅಣ್ಣಂದ್ರ, ಇದನ್ನ ನಾನು ಇಲ್ಲ ಅಂದ್ರೆ ಯಾವುದೋ ಮಾಧ್ಯಮ ಅಥವಾ ಪ್ರತಿಪಕ್ಷ bjp ಹೇಳ್ತಾ ಇರೋದಲ್ಲ, ಸಿವಿಕ್ ಸಮೀಕ್ಷೆ ವರದಿ ಅಂಕಿ ಅಂಶಗಳ ಸಮೇತ ತೆರೆದು ಇಡ್ತಾ ಇದೆ. ಅದು ಸರಿ ಇಲ್ಲ ಅನ್ನೋದಾದ್ರೆ ಸಿದ್ದು ಸರ್ಕಾರ ಅದನ್ನ ಸರಿ ಇಲ್ಲ ಅನ್ನೋದನ್ನ ಹೇಳಿ ಕಾನೂನು ಹೋರಾಟ ಮಾಡಲಿ. ಆ ತಾಕತ್ತು ಈ ರಾಜ್ಯ ಸರ್ಕಾರಕ್ಕೆ ಇದೆಯಾ? ಇರಲ್ಲ ಬಿಡಿ. ಯಾಕಂದ್ರೆ ಈಗಾಗಲೇ ರಾಯರೆಡ್ಡಿ ಅವರು ಗ್ಯಾರಂಟಿಗಳಿಂದ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಆಗಾಗ ಹೇಳ್ತಾ ಇರ್ತಾರೆ. ಆಗಾಗ dk Shivakumar ಕೂಡ ಮೈಕ್ ಹಿಡ್ಕೊಂಡು ಅದನ್ನೇ ತಾನೇ ಹೇಳ್ತಾ ಇರ್ತಾರೆ. ಈಗ ನೋಡಿದ್ರೆ ಜಮೀರ್ ಅಹಮದ್ ಖಾನ್ ಅದನ್ನೇ ಹೇಳಿದ್ದಾರೆ, ಗ್ಯಾರಂಟಿ ಕೊಡ್ತಾ ಇರೋದ್ರಿಂದ ಯಾವುದೇ ಕೆಲಸ ಮಾಡೋದಕ್ಕೆ ಹಣ ಬರ್ತಾ ಇಲ್ಲ ಅಂತ. ಅಲ್ಲಿಗೆ ಸಿದ್ದರಾಮಯ್ಯ ಸರ್ಕಾರ ಜನವಿರೋಧಿ ಸರ್ಕಾರ ಅಂತ ಹೇಳಬೇಕು, ಇಲ್ಲ ಅಂದ್ರೆ ಜನಪರ ಕಾಳಜಿ ಹೊಂದಿರೋ ಸರ್ಕಾರ ಅಂತಿರೋ? ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ನುಡಿದಂತೆ ನಡೆಯೋ ಬೇಕಾದಷ್ಟು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೀನಿ ಅಂತ ಮೋದಿಯವರ ವಿರುದ್ಧ ಮಾತಾಡೋ ಸಿದ್ದು ಸರ್ಕಾರದ ಅಸಲಿಯತ್ತನ್ನ ಬಿಚ್ಚಿಟ್ಟಿರೋ ವರದಿಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.